ನ್ಯಾಯಮೂರ್ತಿಗಳು ಕರ್ತವ್ಯ ನಿರತರಾಗಿರುವ ಸಂದರ್ಭದಲ್ಲಿ ಅವರ ಮೇಲೆ ವೃತ್ತಿನಿರತ ವಕೀಲರೊಬ್ಬರು, ಅದರಲ್ಲಿಯೂ ಪ್ರಜಾಪ್ರಭುತ್ವ ಆಶಯಗಳನ್ನು ಈಡೇರಿಸುವಂತಹ ಮತ್ತು ಸಂವಿಧಾನವನ್ನು ಅಧ್ಯಯನ ಮಾಡಿರುವಂತಹ ವಕೀಲರೊಬ್ಬರು, ಅದರಲ್ಲೂ ಹಿರಿಯ ವಕೀಲರೊಬ್ಬರು ನ್ಯಾಯಾಧೀಶರ ಮೇಲೆ ಶೂವನ್ನು ಎಸೆಯೋಕ್ಕೆ ಪ್ರಯತ್ನ ಮಾಡಿರುವಂಥದ್ದು ಪ್ರಜಾಪ್ರಭುತ್ವದ ಅಣಕ ಆಗಿದೆ ಹಾಗೂ ಈ ದೇಶದ ಸುಭದ್ರತೆಗೆ ಧಕ್ಕೆ ತರುವಂತಹ ಎಲ್ಲ ಸೂಚನೆಗಳನ್ನು ನಾವು ಈ ಒಂದು ಘಟನೆಯಿಂದ ನೋಡ್ಬೋದಾಗಿದೆ. ಸನಾತನ ಸಂಸ್ಕೃತಿಯ ಮನುವಾದಿಗಳ ಹೇಯ ಕೃತ್ಯ ಇದಾಗಿದೆ ಅಂತ ಹೇಳಿ ಎ ಪಿ ಸಿ ಆರ್ ಸಂಘಟನೆ ಇದನ್ನ ಬಲವಾಗಿ ಪ್ರತಿಭಟಿಸುತ್ತದೆ ಮತ್ತು ಅಂತಹ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು ಮತ್ತು ಅವರ ಮೇಲೆ ಉಗ್ರ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಬೇಕು. ಕೇಂದ್ರ ಸರ್ಕಾರ ಅಂತಹ ಆರೋಪಿಗಳನ್ನ ಗಡೀಪಾರನ್ನು ಮಾಡಬೇಕು ಅಂತ ಹೇಳಿ ನಾವು ಈ ದಿನ ನಮ್ಮ ಹಕ್ಕೊತ್ತಾಯವನ್ನ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಗೃಹ ಇಲಾಖೆ, ಕೇಂದ್ರ ಸರ್ಕಾರ ಇಲ್ಲಿಗೂ ಸಹ ನಾವೊಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ನಮ್ಮ ದೇಶದ ಒಂದು ಭದ್ರ ಬುನಾದಿ. ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗಗಳ ಭದ್ರ ಬುನಾದಿಯಾದಂತಹ ಒಂದು ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ, ಸಂವಿಧಾನವನ್ನ ಎಕ್ಸಸೈಸ್ ಮಾಡುವಂತಹ ಕರ್ತವ್ಯವನ್ನ, ಸಂವಿಧಾನದ ಆಧಾರದ ಮೇಲೆ ಕರ್ತವ್ಯವನ್ನ ಮಾಡ್ತಾ ಇರುವಂತಹ ಕರ್ತವ್ಯ ನಿರತ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳು, ಅವರು ಸಾಧಾರಣ ಕೋರ್ಟಿನ ನ್ಯಾಯಮೂರ್ತಿಗಳಲ್ಲ, ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನು ಕೊಡುವಂಥವರು, ಪ್ರಧಾನಮಂತ್ರಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸುವಂತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಇವತ್ತು ಶೂ ಎಸೆದಿರುವಂಥದ್ದು ಜನಸಾಮಾನ್ಯರಿಗೆ ಆತಂಕವನ್ನ ಮತ್ತೆ ಅಭದ್ರತೆಯನ್ನ ಉಂಟು ಮಾಡುವಂಥ, ಅಭದ್ರತೆಯ ಭಾವನೆಯನ್ನ ಉಂಟು ಮಾಡುವ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇದು ಮುಂದೆ ದೇಶದ ದಲಿತರ ಮೇಲೆ, ಅಮಾಯಕರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ದುರ್ಬಲರು ಮತ್ತು ಹಿಂದುಳಿದವರು ಯಾವ ರೀತಿ ನಾವು ಮುಂದೆ ಬದುಕನ್ನ ಸಾಗಿಸಬೇಕು ಅನ್ನೋದಕ್ಕೆ ನಿಜವಾಗ್ಲೂ ಆತಂಕಕಾರಿಯಾದ ಘಟನೆ ಇವತ್ತು ನಮ್ಮ ದೇಶದಲ್ಲಿ, ಅದು ಸುಪ್ರೀಂ ಕೋರ್ಟಿನ ಪ್ರಾಂಗಣದಲ್ಲಿ ನಡೆದಿದೆ. ಇದು ಕೇವಲ ನ್ಯಾಯಮೂರ್ತಿಗಳ ಮೇಲಿನ ದಾಳಿಯಷ್ಟೇ ಅಲ್ಲ, ಸಂವಿಧಾನದ ಮೇಲಿನ ದಾಳಿ, ಪ್ರಜಾಪ್ರಭುತ್ವದ ದಾಳಿ, ಹಾಗೆ ಧರ್ಮದ ಅಂಧತ್ವಗಳು, ಅಂಧತ್ವ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿಗಳು ಮಾಡಿರುವಂತಹ ದಾಳಿ ಇದಾಗಿದೆ. ಯಾರು ಶೂ ಎಸೆಯಲು ಪ್ರಯತ್ನ ಮಾಡಿರುವಂತಹ ವ್ಯಕ್ತಿ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಕೂಡ ಆಗಿದ್ದಾರೆ. ಅವರು ರಾಕೇಶ್ ಕಿಶೋರ್ ಅಂತ ಸೀನಿಯರ್ ಅಡ್ವೊಕೇಟ್, ಸುಮಾರು ಅರವತ್ತು ವರ್ಷವನ್ನ ದಾಟಿ ತಮ್ಮ ಪ್ರಾಕ್ಟೀಸ್ ಅನ್ನ ಮಾಡಿರುವಂತವರು. ಅವರು ಸಾಕಷ್ಟು ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲೂ ವಕೀಲ ವೃತ್ತಿಯನ್ನು ಮಾಡಿ ಸಂವಿಧಾನದತ್ತವಾಗಿ ಕೆಲಸವನ್ನ ನಿರ್ವಹಿಸುತ್ತಿರುವ ಒಬ್ಬ ವ್ಯಕ್ತಿನೇ ಈ ರೀತಿ ಮನಸ್ಥಿತಿಯನ್ನು ಹೊಂದಿದ್ದಾರೆ ಅಂದ್ರೆ ನಮ್ಮ ಜನಸಾಮಾನ್ಯರಲ್ಲಿ ಇದು ಆತಂಕವನ್ನು ಮೂಡಿಸುವಂತ ಒಂದು ಘಟನೆಯಾಗಿದೆ. ಹಾಗೆ ನ್ಯಾಯಾಂಗಕ್ಕೆ, ನ್ಯಾಯಾಂಗದ ಘನತೆಗೆ ಧಕ್ಕೆ ತರುವಂತಹ ಕೃತ್ಯ ಕೂಡ ಇದಾಗಿದೆ. ಯಾವ ಸಿದ್ಧಾಂತ ದೇಶದಲ್ಲಿ ದ್ವೇಷವನ್ನು ಹರಡ್ತಾ ಇದೆಯೋ, ಯಾವ ಸಿದ್ಧಾಂತ ಸಂವಿಧಾನದ ಮೇಲೆ ದಾಳಿ ಮಾಡ್ತಾ ಇದೆಯೋ, ಯಾವ ಸಿದ್ಧಾಂತ ದೇಶದ ಭಾವೈಕ್ಯತೆಗೆ ಧಕ್ಕೆಯನ್ನು ತರ್ತಾ ಇದೆಯೋ, ಯಾವ ಸಿದ್ಧಾಂತ ಭಯೋತ್ಪಾದನೆಯನ್ನು ಹುಟ್ಟು ಹಾಕ್ತಾ ಇದೆಯೋ ಅದೇ ಸಿದ್ಧಾಂತವೇ ಇಂದು ಇಂತಹ ಒಂದು ಶೂ ಎಸೆಯುವ ಪ್ರಯತ್ನವನ್ನ ಮಾಡಿದೆ ಅಂತ ಹೇಳಿ ನಾವು ಎ ಪಿ ಸಿ ಆರ್ನ ಎಲ್ಲ ಸದಸ್ಯರುಗಳು ಈ ಒಂದು ಸಂದರ್ಭದಲ್ಲಿ ಭಯ ಮತ್ತೆ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ಇದು ನಾವು ಇವತ್ತು ಮಾಡ್ತಿರುವಂತಹ ಪ್ರತಿಭಟನೆ ದೇಶದ ಪ್ರತಿಯೊಬ್ಬ ಪ್ರಜೆಯು ಪೀಸ್ಫುಲ್ ಆಗಿ ಶಾಂತಿಯುತವಾಗಿ ಬದುಕಬೇಕು, ಬದುಕುವ ವಾತಾವರಣ ಮುಂದೆ ಬರಬೇಕು. ಅದಕ್ಕೆ ಬುನಾದಿಯಾಗಿ ಇಂತಹ ಕೃತ್ಯವನ್ನ ಮಾಡಿದರ ಮೇಲೆ ಉಗ್ರ ಕಾನೂನು ಕ್ರಮವನ್ನು ತಗೊಂಡು ಅವರನ್ನು ದೇಶದಿಂದ ಗಡೀಪಾರನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಕೂಡ ಆ ಕಾನೂನು ಕ್ರಮವನ್ನು ತಗೊಳ್ಬೇಕು ಅಂತೇಳಿ ನಮ್ಮ ಎ ಪಿ ಸಿ ಆರ್ ಸಂಘಟನೆ ಈ ದಿನ ಸಪೋರ್ಟ್ ಮಾಡಿ, ಅಂದರೆ ನ್ಯಾಯಮೂರ್ತಿಗಳಿಗೆ ಸಪೋರ್ಟ್ ಮಾಡಿ ಕೋಟಿ ಕೋಟಿ ಜನರ ಒಕ್ಕೊರಲಿನಿಂದ ಇದನ್ನ ಪ್ರತಿಯೊಬ್ಬರು ದೇಶದ ಪ್ರಜ್ಞಾವಂತರು ಇದನ್ನ ವಿರೋಧಿಸಬೇಕು ಅಂತೇಳಿ ಎ ಪಿ ಸಿ ಆರ್ ತನ್ನ ಹಕ್ಕೊತ್ತಾಯವನ್ನ ಮಾಡ್ತಾ ಇದೆ. ಅದರ ಹಿಂದಿನ ಸೂತ್ರಧಾರರು ಯಾರೇ ಇರಬಹುದು, ಶೂ ಎಸೆಯುವ ಹಿಂದಿನ ಸೂತ್ರಧಾರರು ಯಾರೇ ಇರಬಹುದು, ಯಾವುದೇ ಪ್ರಚೋದನೆ ಇರಬಹುದು, ದೇಶದ ಅಮಾಯಕರ ತಲೆಯಲ್ಲಿ ದೇಶ ವಿರೋಧಿ ಭಾವನೆಯನ್ನು ತುಂಬುತ್ತಿರುವ ಯಾರೇ ಇರಬಹುದು, ಇದನ್ನ ಎ ಪಿ ಸಿ ಆರ್ ಉಗ್ರವಾಗಿ ಖಂಡಿಸ್ತದೆ. ಹಾಗೆ ಸಂವಿಧಾನದ ರಕ್ಷಕರು, ಪ್ರಜಾಪ್ರಭುತ್ವವಾದಿಗಳು, ಸಮಾನತಾವಾದಿಗಳು, ಜಾತ್ಯತೀತವಾದಿಗಳನ್ನ ಇಲ್ಲವಾಗಿಸುವ ಇಂತಹ ಆ ಒಂದು ಘಟನೆ ದೇಶದಲ್ಲಿ ನಡಿಬಾರ್ದಾಗಿತ್ತು. ಅದರಲ್ಲೂ ಸುಪ್ರೀಂ ಕೋರ್ಟಿನ ಪ್ರಾಂಗಣದಲ್ಲಿ ನಡೆದಿರುವಂಥದ್ದು ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕನು ಪ್ರಜಾಪ್ರಭುತ್ವದಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜೀವಿಸುವ ಪ್ರತಿಯೊಬ್ಬ ನಾಗರಿಕನಿಗೂ ಇದು ಒಂದು ತಲೆ ತಗ್ಗಿಸುವ ಘಟನೆಯಾಗಿದೆ. ಇಂತಹ ಘಟನೆ ಮತ್ತೆ ಮರುಕಳಿಸಬಾರದು. ಹಾಗೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ತಗೊಂಡ್ರೆ ಮಾತ್ರ ಇನ್ನೊಬ್ಬರಿಗೆ ಒಳ್ಳೆಯ ಸಂದೇಶ ಹೋಗ್ತದೆ ಅಂತೇಳಿ ಮೇಡಮ್ ನಾವು ಈ ಸಂದರ್ಭದಲ್ಲಿ ನಾವು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ಸಿ ಸಿ ಜೆ ಐ ಸಾಹೇಬ್ರಾದ ಬಿ ಆರ್ ಗವಾಯಿ ಅವರ ಬೆನ್ನೆಲುಬಿಗೆ ನಮ್ಮ ಕೋಟ್ಯಾಂತರ ಭಾರತೀಯರ ಒಂದು ಸಪೋರ್ಟನ್ನು ಸಿ ನಮ್ಮ ಸಂಘಟನೆಯ ವತಿಯಿಂದ ನಾನು ಈ ದಿನ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಗವಾಯಿ ಸಾಹೇಬರು ಸಾಮಾಜಿಕವಾಗಿ ಸಾಮಾಜಿಕ ಪ್ರತಿರೋಧದ ನಡುವೆಯೂ ಅರ್ಹತೆ ಮತ್ತು ಸಾಧನೆಗಳ ಮುಖಾಂತರವಾಗಿ ಆ ಹುದ್ದೆಯನ್ನು ಅವ ಅಲಂಕರಿಸಿರುವಂತಹ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದರು. ಅವರು ಯಾವುದೇ ಒಂದು ಜಾತಿ ಅಥವಾ ಜನಾಂಗದ ಹೆಸರು ಹೇಳ್ಕೊಂಡು ಅವರ ಹುದ್ದೆಗೆ ಬಂದವರಲ್ಲ. ಅವರ ಅರ್ಹತೆಯ ಮೇಲೆ ಮತ್ತು ಸಾಧನೆಗಳ ಮೇಲೆ ಆ ಹುದ್ದೆಯನ್ನು ಅಲಂಕರಿಸಿರುವಂತಹ ನಿಷ್ಪಕ್ಷಪಾತಿ.
ಸಾಹೇಬರ ಮೇಲೆ ಆಗಿರುವಂಥದ್ದು ನಿಜವಾಗ್ಲೂ ದೇಶದಲ್ಲಿ ಆತಂಕವನ್ನು ಮೂಡಿಸುವಂಥದ್ದು. ನಾವು ಮುಂದಿನ ದಿನಗಳಲ್ಲಿ ಪೀಸ್ಫುಲ್ ಆಗಿ ಬದುಕ್ತೀವಿ ಅನ್ನೋ ಭರವಸೆಯನ್ನೇ ಕಳ್ಕೊಳ್ಳುವಂತಹ ಒಂದು ಪರಿಸ್ಥಿತಿ ಈ ದಿನ ನಿರ್ಮಾಣ ಆಗಿದೆ. ಹಾಗೆ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳ ನಂತರವೂ ಇಂತಹ ಮನಸ್ಥಿತಿಯ ವ್ಯಕ್ತಿಗಳ ಜೊತೆಗೆ ನಾವು ಬದುಕ್ತಾ ಇದ್ದೀವಿ ಅಂದರೆ ಇದು ನಿಜವಾಗ್ಲೂ ಆತಂಕ ಪಡುವಂಥ ವಿಚಾರನೇ ಮೇಡಮ್. ಪೀಸ್ಫುಲ್ ಆಗಿ ನಾವು ನಾಳೆ ಡ್ಯೂಟಿ ಬರ್ತೀವಿ, ಮನೆಗೆ ಹೋಗ್ತೀವಿ ಅನ್ನೋ ಒಂದು ವಾತಾವರಣ ಇವತ್ತು ಇಲ್ಲ ಮೇಡಮ್. ಇಂತಹ ವಾತಾವರಣ, ಇಂತಹ ಕಲುಷಿತವಾದ ವಿಷ ಜಾತಿ ಮತ್ತು ಯಾವುದೋ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ನ್ಯಾಯಮೂರ್ತಿಗಳಿಗೆ ಕರ್ತವ್ಯವನ್ನು ಅಡ್ಡಿಪಡಿಸ್ತಾ ಇರೋದು ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಸಂವಿಧಾನಕ್ಕೆ ವಿರೋಧಿಯಾದ ಕೃತ್ಯ ಆಗಿದೆ. ಹಾಗೆ ಬಿ ಆರ್ ಇದೇ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಬಿ ಆರ್ ಗವಾಯಿ ಸಾಹೇಬರು ಒಬ್ಬಂಟಿಯಲ್ಲ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವ ಕೋಟ್ಯಾಂತರ ಜಾತ್ಯತೀತ ಮನಸ್ಸುಗಳನ್ನು ಮನಸ್ಸುಗಳು ಅವರ ಬೆಂಬಲಕ್ಕಿವೆ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಎ ಪಿ ಸಿ ಆರ್ ಜಿಲ್ಲಾ ಸಂಘಟನೆ ಶಿವಮೊಗ್ಗ ಇದರ ವತಿಯಿಂದ ಅವರಿಗೆ ನಾವು ಮಾರಲ್ ಸಪೋರ್ಟನ್ನು ಮತ್ತು ಈ ಒಂದು ಆರೋಪಿಯ ವಿರುದ್ಧ ಯಾವುದೇ ಕಠಿಣ ಕ್ರಮಗಳನ್ನು ತಗೊಳ್ಬೇಕಾದ್ರೂ ನಮ್ಮ ಎ ಪಿ ಸಿ ಆರ್ ಉಚಿತವಾಗಿ ಕಾನೂನು ಸಲಹೆಯನ್ನು ಕೊಡಲಿಕ್ಕೂ ಕೂಡ ಸನ್ನದ್ಧವಾಗಿದೆ, ನಾವು ಸಿದ್ಧರಿದ್ದೀವಿ ಅಂತ ಹೇಳ್ತಾ ಇಂತಹ ಅಹಿತಕರ ಘಟನೆಗಳು ಇನ್ನು ಯಾವತ್ತೂ ನಮ್ಮ ದೇಶದಲ್ಲಿ ಮರುಕಳಿಸದೇ ಇರಲಿ ಅಂಥೇಳಿ ಇದೇ ಸಂದರ್ಭದಲ್ಲಿ ನಮಗೆ ರಕ್ಷಣೆಯ ಯಾವ ರೀತಿ ಸಿಗ್ತದೆ ದೇಶದಲ್ಲಿ ಅನ್ನೋದನ್ನು ಜನಸಾಮಾನ್ಯರು ಪ್ರಶ್ನೆ ಮಾಡಿಕೊಳ್ಳುವಂತಹ ಸಂದರ್ಭ ಉದ್ಭವ ಆಗಿರುವಂತಹ ಇಂಥ ಸಿಚುವೇಶನ್ನಲ್ಲಿ ನಾವು ಎ ಪಿ ಸಿ ಆರ್ ಕಾರ್ಯೋನ್ಮುಖವಾಗಿದೆ. ಇದೇ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಗೃಹ ಸಚಿವರು ಭಾರತ ಸರ್ಕಾರ ನವದೆಹಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು, ಮಾನ್ಯ ರಾಜ್ಯಪಾಲರು ಕರ್ನಾಟಕ ರಾಜ್ಯ ಬೆಂಗಳೂರು ಇವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವೊಂದು ಹಕ್ಕೊತ್ತಾಯವನ್ನು ಕೊಡ್ತಾ ಇದ್ದೀವಿ ಮೇಡಮ್. ಸೆಕ್ರೆಟರಿ ಅಲ್ಲ ಸರ್, ನೀವೇ ಕಟ್ ಮಾಡಿ ಇನ್ನೊಂದು.
ಇದು ನಾಗ.